ಆಯ್ತು ಇವತ್ತಿ ಏಳನೇ ತಾರೀಕು ಹತ್ತು ಹನ್ನೆರಡು ದಿವಸದಿಂದ ಇದು ನಡೀತಾ ಇದೆ ಎಷ್ಟು ದಿನ ಆದ್ಮೇಲೆ ಇವತ್ತು ಏನಕ್ಕೆ ನನ್ನ ಹೆಸರು ತಗೊಂಡ್ರಿ ಅವರು ಏನಾರು ತಪ್ಪನ ಹೇಳ್ಬೋದಿತ್ತಲ್ಲ ಇದು ಯಾವ್ದೋ ಪಾಪ ಖಾಸಗಿ ಹೋಟ್ಲ ಯಾರೋ ಹೆಸರು ತಗೊಂಡು ಹೋಟ್ಲ ಹೆಸರು ತಗೊಂಡು ಇವತ್ ನಿನ್ನೆ ಯಾಕೆ ಆರೋಪ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ರು ಇವರು ಕಾರ್ತಿಕ್ ಅವರು ನನಗೆ ಕಳೆದ ಎಮ್ ಎಲ್ ಎ ಚುನಾವಣೆಗೆ ನನ್ಗೆ ಭೇಟಿ ಆಗಿದ್ದು ನಿಜ ಯಾವ ವಿಷಯಕ್ಕೆ ಜಮೀನು ವಿಷಯಕ್ಕೆ ಭೇಟಿಯಾಗಿದ್ ನಿಜ ಈ ವಿಷಯವಾಗಿ ಸುಮ್ನೆ ನಾನು ಅವ್ರ ಮೇಲೂ ದೂರದಲ್ಲ ಮೇಲೂ ದೂರದಲ್ಲ ನೂರಕ್ಕೆ ನೂರು ಶುದ್ಧ ಸುಳ್ಳು ಅವ್ರ ವಿಷಯದ ನನಗೆ ಭೇಟಿನೂ ಆಗಿಲ್ಲ ಈ ವಿಷಯ ಬಗ್ಗೆ ನನ್ಗೆ ಪ್ರಸ್ತಾಪನೆ ಆಗಿಲ್ಲ ನಾನು ನಿಮ್ಗೆ ಎಷ್ಟು ಗೊತ್ತು ಗೊತ್ತೋ ದೇವರಾಜ್ ಗೊತ್ತಾಗಿದ್ದು ಇವೆಲ್ಲ ಇದ್ದಾವೆ ಟಿವಿಲಿ ಬಿಡ್ತೀನಿ ಅಲ್ಲಿ ಬಿಡ್ತೀನಿ ಎಲೆಕ್ಷನ್ ಟೈಮಲ್ಲಿ ಬಿಡ್ತೀನಿ ಅಂತ ಏನ್ ಟಿವಿ ಮುಖಾಂತರ ನೋಡಿದೀನಿ ಅಷ್ಟೇ ಸಹ ಮಾಹಿತಿ ನನಗೂ ಗೊತ್ತಿರೋದು ಈ ಪೆನ್ಡ್ರೈವ್ ಅದೆಲ್ಲ ನೂರಕ್ ನೂರು ಶುದ್ಧ ತನಿಖೆಗೆ ನಾನು ಸಿದ್ಧ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ ಯಾವ ತನಿಖೆ ಎದುರಿಸಕ್ಕೂ ನಾನು ಸಿದ್ಧ ನನಗೆ ಯಾವಾಗ ಪರಿಚಯ ಇದ್ದಿದ್ದು ಇವರು ಅಂತ ಹೇಳಿದ್ರೆ ಇವರು ಅದೇ ಆಸ್ತಿ ಪ್ರಕರಣ ಏನೋ ಆಯ್ತಲ್ಲ ಅವಾಗ ಒಂದ್ಸಲ ಕರೆ ಮಾಡಿದ್ರು ಅದು ಯಾವುದೋ ನನಗೆ ಡಾಕ್ಯುಮೆಂಟೇಶನ್ ಇದ್ರಾಗ ಕೊಡಿಸ್ತಾ ಇಲ್ಲ ಸಬ್ರಿಷ್ಟ್ ಆಫೀಸಲ್ಲಿ ನೀವು ಕೊಡಿಸಿ ಅಂತ ಇವರಾಗೆ ನಾನು ಕರೆ ಮಾಡಿದ್ಬಿಟ್ರೆ ಇವತ್ತವ್ರಿಗೆ ಅವ್ರ ಫೋನ್ ನಂಬರ್ ಸಹ ನಾನು ಫೋನಲ್ಲಿ ಇಲ್ಲ ಅವ್ರಿಗೆ ಅವರು ನನಗೆ ಎದುರುಗು ಸಿಕ್ಕರೂ ಸಹ ನಾನು ಮಾತಾಡಿದ್ರು ಈ ಪ್ರಕರಣ ಸಂಬಂಧಪಟ್ಟಂಗೆ ದೇವರಾಜ್ ಒಬ್ರು ಯಾವಾಗ ತಮ್ಮ ಭೇಟಿ ಮಾಡಿ ಅಥವಾ ಫೋನ್ ಅಲ್ಲಿ ಮಾತುಕತೆ ನಡೆಸಿದ್ರ ಈ ವಿಡಿಯೋ ಅಥವಾ ಅವರೇ ಏನೋ ಏನು ಹೇಳ್ತಾರಲ್ಲ ಒಂದು ತತ್ವ ಸಿದ್ಧಾಂತ ಇಲ್ದ್ರೆ ರಾಜಕಾರಣಿ ರಾಜಕಾರಣಿನೂ ವಕೀಲರು ನನಗೆ ಗೊತ್ತಿಲ್ಲ ಅವರು ಇಲ್ಲಿ ತಲ್ಲದ್ ನನ್ನ ಮೇಲೆ ಆರೋಪ ಮಾಡ್ತಾರೆ ಆದ್ರೆ ನಾನು ಅವ್ರ ಮೇಲೆ ಆರೋಪ ಮಾಡಕ್ಕೆ ಇಷ್ಟ ಇಲ್ಲ ಅವ್ರು ಯಾವತ್ತು ನನ್ಗೆ ಈ ವಿಷಯದಲ್ಲಿ ಮಾತು ಆಡಿಲ್ಲ ನನ್ಗೆ ಇದ್ರ ಬಗ್ಗೆ ಚರ್ಚೆ ಅವರು ಮಾಡಿಲ್ಲ ಇಲ್ಲ ಅವೆಲ್ಲ ಸುಮ್ಮನೆ ಸುಳ್ಳು ಹೇಳ್ತಾರೆ ಏನಕ್ಕೆ ಅಂತ ಹೇಳಿದ್ರೆ ಅವರು ನಮಗೆ ಒಂದು ಮಂಚೂಣಿ ನಾಯಕರು ನಮ್ಮ ಒಳಯನ್ಸ್ಪುರ ತಾಲೂಕಿನಲ್ಲಿ ಅವ್ರ ಮೇಲೆ ಅವ್ರ ಹೆಸರು ಕಪ್ಪು ಮಸಿ ಬಳಿಯಕ್ಕೆ ಇವರು ಅವ್ರ ಮೇಲೆ ಹೇಳ್ತಾ ಇದ್ದಾರೆ ಅದು ಬಿಟ್ಟರೆ ಅವರು ವೈಯಕ್ತಿಕವಾಗಿ ಅವ್ರಿಗೆ ಈ ಚುನಾವಣೆ ಗೆಲ್ಲಿಸ್ಕೋಬೇಕು ನಾನು ಏಕೆಂದ್ರೆ ಈ ಒಳಸ್ಪುರ ಕ್ಷೇತ್ರದ ಜವಾಬ್ದಾರಿ ನಾನು ಅವರು ಕೊಟ್ಟಿದ್ದೆ ನಾನು ಬೇರೆ ತಾಲೂಕು ಹೋಗಬೇಕು ಅಂತ ಅವ್ರು ಹಾಗಾಗಿ ಹಳ್ಳಿಯಲ್ಲಿ ತಿರ್ಗೋದು ಹೋಬಳಿವಾರ ತಿರ್ಗೋ ಅಂತ ಅವ್ರಿಗೆ ಆ ತಲೆ ಬಿಸಿಲು ಅವರಿದ್ದರು ಅವ್ರಿಗೆ ಯಾಕೆ ಬೇಕಿವೆಲ್ಲ ಅದೆಲ್ಲ ಸುಳ್ಳು ಅವರು ನೂರು ನೂರು ಅದೆಲ್ಲ ಸುಳ್ಳು ನಾನಂತೂ ಅದನ್ನು ಒಪ್ಕೊಳ್ಳೋದ

ಯಾವ ಒಬ್ಬ ಸಂತರ ನಾನು ಸುಮ್ಮನೆ ಅವ್ರ ಮೇಲೆ ಯಾಕೆ ನನ್ನ ಸಂತ್ರಸ್ತರನ್ನು ದೂರಬೇಕು ಯಾರೊಬ್ರು ಅವರು ಸಹ ಅವ್ರು ಸಹಾಯ ಮಾಡಿ ಅಂತ ಯಾರೂ ಫೋನ್ ಮಾಡಿಲ್ಲ ಆ ಓಟ್ಲುದು ಅದೆಲ್ಲ ಹಸಿ ಸುಳ್ಳು ಸುಳ್ಳು ನಾನು ಇಷ್ಟು ಮಟ್ಟಿಗೆ ರಾಜಕಾರಣದಲ್ಲಿ ನಾನು ಇಷ್ಟು ವರ್ಷ ಆಯ್ತು ರಾಜಕಾರಣಕ್ಕೆ ಬಂದು ಹಿಂಗೊಬ್ಬರ ಮೇಲೆ ಇಷ್ಟು ದೊಡ್ಡ ದೊಡ್ಡ ಆರೋಪ ಸುಳ್ಳು ಸುಳ್ಳು ಮಾಡ್ತಾನೆ ನಾನು ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ರಾಜಕೀಯದಲ್ಲಿ ಅದು ಯಾರು ಇಂಥವ್ರು ಈ ಒಂದು ಸಣ್ಣ ರಾಜಕಾರಣಿಗಳಿಂದ ಇವರು ರಾಜಕಾರಣಿ ಅಂತ ಒಂದು ಕಡೆ ಹೇಳ್ತಾರೆ ಒಂದು ಕಡೆ ವಕೀಲರು ಅಂತಾರೆ ನನಗೆ ಅದು ಕನ್ಫ್ಯೂಷನು ನಾನು ಹೇಳಿದ್ನಲ್ಲ ಅವ್ರು ಯಾವ ಪಾರ್ಟಿಲಿ ಇದ್ದರೆ ನನಗಂತ ಕನ್ಫ್ಯೂಷನ್ ಇದೆ ಮೂ ಒಂದೊಂದು ಸಲ ಒಂದೊಂದು ಪರ ಮಾತಾಡ್ತಾರೆ ನಿನ್ನೆ ಎಲ್ಲ ಪ್ರೊ ಜೆ ಡಿ ಎಸ್ ಮಾತಾಡೋವ್ರೆ ಈ ಪ್ರೋ ಕಾಂಗ್ರೆಸ್ ಮಾತಾಡೋರು ಅದಕ್ಕಿಂತ ಮುಂಚೆ ಬಿ ಜೆ ಪಿ ಅನ್ನೋರು ಇವಾಗ ನೋಡಿದ್ರೆ ಮತ್ತೆ ಕಾಂಗ್ರೆಸ್ ತಿರುಗಿ ತಿರುಗಿದ್ದವರು ಇದೆಲ್ಲ ರಾಜಕೀಯದ ಷಡ್ಯಂತ್ರ ಅಲ್ಲಿ ಒಳೊಳಗೆ ಏನಾಗಿದೆ ಅನ್ನೋದು ನನಗೂ ಗೊತ್ತಿಲ್ಲ ಜನ ಗುಸುಗುಸು ಅಂತ ನಾನು ಮಾತಾಡ್ತಿದ್ದಾರೆ ಅದ್ರ ಬಗ್ಗೆಯೂ ನನಗೆ ಮಾಹಿತಿ ಇಲ್ಲ ಒಟ್ನಲ್ಲಿ ಏನೋ ಆರೋಪ ಏನೋ ಒಂದು ಈ ತನಿಖೆನ ದಿಕ್ತಪ್ಸುವಂತ ಕೆಲಸವನ್ನ ಈ ಜವಾಬ್ದಾರಿಯೇ ಇವ್ರು ವಹಿಸಿಕೊಂಡಿದ್ದಾರೆ ಅಂತ ಅನ್ಸುತ್ತೆ ನಾನು ಅದನ್ನು ನೋಡಿದೆ ಅದು ನೂರಕ್ಕೆ ನೂರು ಸುಳ್ಳು ಸುಳ್ಳು ಅವರೇ ಎರಡನೇದ್ದು ಚುನಾವಣೆಯಲ್ಲಿ ಅವರು ಶೇಕಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಗೆಲ್ಸ್ಕೋಬೇಕು ಅಂತ ಒಂದು ಪಣ ತೊಟ್ಟಿದ್ದಾರೆ ಮನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಆ ಬಗ್ಗೆ ಗಮನ ಹರಿಸಿದ್ದಾರೆ ಆಮೇಲೆ ಹಾಸನ ಕ್ಷೇತ್ರ ಚುನಾವಣೆ ಮುಗ್ದೋಗಿದೆ ಅವರು ಎರಡನೇ ಹತ್ತು ಚುನಾವಣೆಯಲ್ಲಿ ಬಿಜಿ ಅವ್ರಿಗೆ ಯಾಕೆ ಹಾಸನ ಕ್ಷೇತ್ರಕ್ಕೆ ಚುನಾವಣೆ ಮುಗ್ದೋಗಿದೆ ಎಲ್ಲ ಆಗೋಗಿದೆ ಅವ್ರು ಏನಕ್ಕೆ ಇದನ್ನು ತಲೆ ಕೆಟ್ಟಿಸ್ಕೊಳ್ತಾರೆ ಅದೆಲ್ಲ ಸುಳ್ಳು ಸುಳ್ಳು ಆಮೇಲೆ ಅವರು ಹೇಳಿದ್ರು ಯಾವುದು ತನಿಖೆ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ ಯಾವ ತನಿಖೆಗಾಗಿ ಸರ್ಕಾರ ನಿರ್ಧಾರಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ ಯಾವ ತನಿಖೆ ಎಸ್ ಐ ಟಿ ಆಗಿರ್ಬೋದು ಸಿ ಬಿ ಆಗಿರ್ಬೋದು ಇನ್ನೊಂದು ಸರ್ಕಾರ ತೀರ್ಮಾನ ಮಾಡ್ತಾರೆ ಅದು ಸರ್ಕಾರ ತೀರ್ಮಾನಕ್ಕೆ ನಾವೆಲ್ಲರೂ ತಲೆ ಬಾಗ್ಲೇಬೇಕಲ್ವ ಕರ್ನಾಟಕದ ನಾವು ಪ್ರಜೆ ಆಗಿ ಅದೆಲ್ಲ ಸುಳ್ಳು ಸುಮ್ಮನೆ ನಾವು ಯಾರ ಮೇಲೂ ಅವ್ರೇನೋ ಏನೋ ಆರೋಪ ಮಾಡ್ತಾ ಇರೋದು ನಾನು ಮೂರ್ ಜನರ ಮೇಲೆ ಆರೋಪ ಮಾಡ್ಬೋದು ಅದೆಲ್ಲ ಸುಳ್ಳು ನಾನು ಎದ್ದಿಕ್ಸ್ ಇಟ್ಕೊಂಡು ರಾಜಕಾರಣ ಮಾಡುವಂಥ ವ್ಯಕ್ತಿ ನಾನು ಆ ರೀತಿ ಯಾರು ನನಗೆ ಅದೆಲ್ಲ ಮಾಡಿಲ್ಲ ನೆನ್ನೆಯಿಂದಾನೇ ಈ ಹೆಸರು ನನ್ನ ಹೆಸರು ತುಳುಕ್ ತೊಗೊಂಡು ನನ್ನ ಹೆಸರು ಬಂದಿತ್ತು ಇಷ್ಟು ದಿಸ ಇದು ಇಲ್ಲೇ ಇರಲಿಲ್ಲ ನಾನು ಪಾಪ ಮಾಧ್ಯಮದವ್ರು ಕೇಳಿದಾಗ ನನ್ಗೆ ಇದ್ರ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಇಲ್ಲ ಅಂತಲೇ ಹೇಳ್ತಿದ್ದೆ ವಸ್ತು ನಾನು ಯಾವುದು ಪ್ರತಿಕ್ರಿಯಿಸಿಲ್ಲ ಇದಕ್ಕಿದ್ದ ನಿನ್ನೆ ಸಂಜೆ ಅದು ಆಶ್ಚರ್ಯಕರವಾಗಿ ನನ್ನ ಹೆಸರು ಏನು ತಗೊಂಡಿದ್ದಾರೆ ಅಂದರೆ ನನಗೊಂದು ಆಶ್ಚರ್ಯ ಇದೆ ಇನ್ನಷ್ಟು ದಾಖಲೆ ಸಾಕ್ಷಿಗಳು ಇದೆ ನಾನು ಹೇಳ್ತಾ ಇದ್ದೀನಿ ಬಿಡ್ಲಿ ಅವ್ರು ಹೇಳ್ ಕಡೆ ನಾನೇ ಬರ್ತೀನಿ ನಾನು ಚರ್ಚೆಗೆ ಸಿದ್ಧನಿದ್ದೀನಿ ನನ್ನ ಮುಂದೆ ಕೂತ್ಕೊಂಡು ನನಗೆ ದಾಖಲೆ ತೋರಿಸಿ ಇಂತ ಕಡೆ ಹೋಗಿದ್ಯಾ ಇಂಥ ಭೇಟಿ ಮಾಡಿ ತೋರಿಸ್ಲಿ ನಾನು ಸಿದ್ಧ ಅದಕ್ಕೆ ಚರ್ಚೆಗೂ ಸಿದ್ಧ ನಾನು ಒಪ್ಕೊಂತೀನಿ ನಂಗೆ ಏನಾದ್ರು ಮಾಡಿದ್ರೆ ಇವ್ರ್ ಏನು ಆರೋಪ ಇಲ್ಲ ಏನು ಈಗ ನಾನೇ ಹೇಳಿದ್ನಲ್ಲ ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತದೆ ಸಿ ಇರ್ತದೆ ಅದು ಹೈವೇ ಬೇರೆ ಇದೆ ಹಾ ಹಾಗು ಹೋಗು ಬಂದಿರೋದೆಲ್ಲ ಗೊತ್ತಾಗ್ತದೆ ತರ್ಟಿ ಡೇಸ್ ಸಿ ವಿ ಸರ್ವೇಲೆನ್ಸ್ ಇದ್ದೇ ಇರ್ತದೆ ಯಾವುದೇ ಒಂದು ಇದಾಗಿದ್ರೆ ಒಂದು ಟಿ ವಿ ಅನ್ನೋದು ಇದ್ರೆ ತೆಗಿಸ್ಲಿ ನೋಡ್ಲಿ ಅದ್ರ ನಾನು ಬಂದಿದ್ರೆ ಆಗ್ಲಿ ಆಡಿಯೋ ನಾನು ಯಾವ್ದು ಕೇಳಿಸ್ಕೊಂಡಿಲ್ಲ ಬಂದಿಲ್ಲ ಅದೇನಾದ್ರೆ ಅದನ್ನು ಸೃಷ್ಟಿ ಮಾಡಿರ್ಬೋದು ಅಂತ ನಾನು ಅನ್ಕೊಂತೀನಿ ಸೃಷ್ಟಿ ಮಾಡಿರ್ಬೋದು ಅಂತ ನಾನು ಅನ್ಕೊಂತೀನಿ ಅಷ್ಟೇ ಅಲ್ಲ ಅಲ್ಲೂ ಆಯ್ತಲ್ಲ ನಿನ್ನೆ ನ್ಯೂಸ್ ಏಟಿವನ್